Hello beautiful souls, welcome back to my channel. So friends, ಇವತ್ತಿನ ಒಂದು ರೀಡಿಂಗ್ Candle wax reading ಆಗಿರುತ್ತೆ. ಯಾರು No Contact Situation ಸಪ್ರೇಷನ್ನಲ್ಲಿದ್ದೀರಾ, ಅವರಿಗೋಸ್ಕರ ಈ ಒಂದು ರೀಡಿಂಗ್ ಆಗಿರುತ್ತೆ. ನಿಮ್ಮ ಒಂದು ಪರ್ಸನ್ ಅವರ ಟ್ರೂ ಡೀಪೆಸ್ಟ್ ಫೀಲಿಂಗ್ಸ್ ಏನಿದೆ, ಅವರ ಮನ್ ಮನದಾಳದ ಮಾತುಗಳು ಏನಿದೆ, ಅವ್ರು ಏನು ಹೇಳಬೇಕು ಅಂದ್ಕೊಳ್ತಾ ಇದ್ದಾರೆ ಅನ್ನೋದನ್ನು ಈ ಒಂದು ವಿಡಿಯೋದಲ್ಲಿ ನೋಡೋಣ, ಈ ಒಂದು ರೀಡಿಂಗ್ ರೀಡಿಂಗಲ್ಲಿ ನೋಡೋಣ. ಓಕೆ, ಏನು ಯೂನಿವರ್ಸ್ ಕಡೆಯಿಂದ ಗೈಡೆನ್ಸ್ ಸಿಗ್ತಾ ಇದೆ, ಏನು ರೀಡಿಂಗ್ ನಿಮಗೆ ಬರ್ತಾ ಇದೆ, ಯಾವ ಒಂದು ಎನರ್ಜಿನಲ್ಲಿ ನಿಮ್ಮ ಪರ್ಸನ್ ಕರೆಂಟ್ಲಿ ಇದ್ದಾರೆ ಅನ್ನೋದನ್ನು ನೋಡೋಣ. ಗೈಸ್, ಇದೊಂದು ಜಸ್ಟ್ ಅ ಜನರಲ್ ರೀಡಿಂಗ್ ಆಗಿರುತ್ತೆ, ನಿಮ್ಮ ಜೊತೆ ರೆಸನೇಟ್ ಆದರೆ ಮಾತ್ರ ತಗೊಳ್ಳಿ. ಹಾಗೆ ಇದೊಂದು Timeless reading ಆಗಿರುತ್ತೆ, ಯಾವಾಗ ನೀವು ಸ್ಕ್ರೀನ್ ಮೇಲೆ ನೋಡ್ತೀರಾ ಆವಾಗ ಇದು ನಿಮಗೆ ರೆಸನೇಟ್ ಆಗುವಂಥದ್ದು. ಯಾರಿಗೆಲ್ಲ ಪರ್ಸ್ನಲ್ ರೀಡಿಂಗ್ ಬೇಕು, ಡಿಸ್ಕ್ರಿಪ್ಷನ್ ಇರುವಂತಹ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡಬಹುದು. Okay, so guys, again I am telling this is general reading, collective reading. Okay, ನಿಮ್ಮ ಜೊತೆ ರೆಸನೇಟ್ ಆದರೆ ಮಾತ್ರ ತಗೊಳ್ಳಿ. ಓಪನ್ ಮೈಂಡೆಡಿಂದ ಈ ಒಂದು ರೀಡಿಂಗ್ ಅನ್ನೋದನ್ನು ನೋಡಿ. Take what resonates to you. Okay, so let start the video. ನಿಮ್ಮ ಪರ್ಸನ್ ಅವರ ಹೆಸರನ್ನು ಮೂರು ಬಾರಿ ತಗೊಳ್ಳಿ, ಸೊ that ಅವರ ಎನರ್ಜಿ ನೀವು ಕ್ಲೇಮ್ ಮಾಡಬಹುದು ಅಥವಾ ಈ ಒಂದು ಫ್ಲೇಮ್ನೇ ನೋಡ್ತಾ ಅವರ ಹೆಸರನ್ನು ಹೇಳ್ಕೋಬಹುದು. ಓಕೆ, ಇಲ್ಲಿ ನಿಮ್ಮ ಪರ್ಸನ್ ಏನಿದ್ದಾರೆ, ಅವರು ನಿಮ್ಮ ಬಗ್ಗೆ ಫೀಲ್ ಮಾಡ್ತಾ ಇರೋದು, ಇನ್ನೂ ಅವರ ಮೇ ಅವರಲ್ಲಿ ನಿಮ್ಮ ಬಗ್ಗೆ ಫೀಲಿಂಗ್ಸ್ ಇದೆ ಅಂತ ಹೇಳಬಹುದು. ಅಗೇನ್ ಸಮ್ ಸಿಚುವೇಶನ್ಸ್ ಇದೆ ಇಲ್ಲಿ, ಯಾವ ರೀತಿ ಅಂದರೆ something third party energy again ಬರ್ತಾ ಇದೆ. ಥರ್ಡ್ ಪಾರ್ಟಿ ಸಿಚುವೇಶನಿಂದಾಗಿ ಈಗ ಸಪ್ರೇಷನ್ನಲ್ಲಿದ್ದೀರಾ, ನೋ ಕಾಂಟ್ಯಾಕ್ಟಲ್ಲಿದ್ದೀರಾ, ಕಮ್ಯುನಿಕೇಷನ್ ಗ್ಯಾಪ್ ಆಗ್ತಾ ಇದೆ. ಬಟ್ ಈ ಪರ್ಸನ್ ಫೀಲ್ ಮಾಡ್ತಾ ಇರೋದು ನಿಮ್ಮ ನಿಮ್ಮ ಜೊತೆಗೆ ಮತ್ತೆ ರೀಕನೆಕ್ಟ್ ಆಗಬೇಕು, ಈ ಒಂದು ಥರ್ಡ್ ಪಾರ್ಟಿ ಸಿಚುವೇಶನ್ ಏನಿದೆ ಇದನ್ನು ನಾನು ಎಂಡ್ ಮಾಡ್ಕೊಂಡು ಬರಬೇಕು ಅಂತ ಫೀಲ್ ಮಾಡ್ತಾ ಇದ್ದಾರೆ. ವಿ ಲೆಟರ್ ಇಲ್ಲಿ ಪ್ರೆಸೆನ್ಸ್ ಇದ್ದೀರಾ ಅಥವಾ ನಿಮ್ಮ ಪರ್ಸನ್ ನೇಮ್ ವಿ ಲೆಟರಿಂದ ಸ್ಟಾರ್ಟ್ ಆಗುತ್ತೆ, ಯು ಲೆಟರಿಂದ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ಬಹುದು. ಆ್ಯಂಡ್ ಅಗೇನ್ ನನಗೆ ಥರ್ಡ್ ಪಾರ್ಟಿ ಎನರ್ಜಿ ಜಾಸ್ತಿ ಬರ್ತಾ ಇದೆ. ಸೊ ಥರ್ಡ್ ಪಾರ್ಟಿ ಸಿಚುವೇಶನ್ಸಿಂದ ಹೊರಗೆ ಆದಷ್ಟು ಬೇಗ ಬನ್ನಿ, ಅಥವಾ ಯಾರಾದರೂ ಗೊತ್ತಿದ್ದರೆ, ಅವ್ರು ಯಾರು ಅಂತ ನಿಮಗೆ ಗೊತ್ತಿದ್ದರೆ ಅದ್ರ ಬಗ್ಗೆ ರಿಚುವಲ್ಸ್ ನನ್ನ ಚಾನಲಲ್ಲಿ ಇದೆ. ಸೊ ಅದನ್ನು ನೀವು ಬೇಕಾದರೆ ಟ್ರೈ ಮಾಡಬಹುದು ಅಂತ ಹೇಳ್ತೀನಿ. ಆ್ಯಂಡ್ here reunion ನಿಮ್ಮ ಪರ್ಸನ್ ಮಾಡ್ಕೋಬೇಕು ಅಂದ್ಕೊಳ್ತಾ ಇದ್ದಾರೆ. ಬಟ್ ಆ ಒಂದು ಪಾರ್ಟಿ ಏನಿದೆ, ಆ ಒಂದು ಪರ್ಸನ್ ಥರ್ಡ್ ಪಾರ್ಟಿ ಇಶ್ಯೂಸ್ ಏನಿದೆ, ಆ ಒಂದು ಪರ್ಸನ್ ಬಿಡೋದಕ್ಕೆ ರೆಡಿ ಇಲ್ಲ ಅಂತ ಹೇಳಬಹುದು. ಎಫ್ ಲೆಟರ್ ಪ್ರೆಸೆನ್ಸ್ ಇದ್ದೀರಾ, ಇ ಲೆಟರ್ ಪ್ರೆಸೆನ್ಸ್ ಇದ್ದೀರಾ, ಎಲ್ ಲೆಟರ್ ಪ್ರೆಸೆನ್ಸ್ ಇದ್ದೀರಾ, I letter presence ಇದ್ದೀರಾ. ಆ್ಯಂಡ್ ಒಂದಲ್ಲ ಒಂದು ಪ್ರಾಬ್ಲಮ್ ಈ ಒಂದು ರಿಲೇಷನ್ಶಿಪ್ಪಲ್ಲಿ ಬರ್ತಾ ಹೋಗ್ತಾ ಇದೆ.
ಬಟ್ ಈ ಪರ್ಸನ್ ನಿಮ್ಮ ಜೊತೆಗೆ ಮತ್ತೆ ರೀಕನ್ ರೀಕಂಟಿನ್ಯೂ ಮಾಡ್ಕೋಬೇಕು, ರಿಯೂನಿಯನ್ ಮಾಡ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ. ಬಟ್ ಎಲ್ಲೋ ಒಂದು ಕಡೆ ಪಾಸ್ಟಲ್ಲಿ ಆಗಿರುವಂತಹ ಒಂದು ತಪ್ಪುಗಳೇನಿದೆ, ಈ ಬೇರೆದವರ ಮಾತುಗಳನ್ನು ಕೇಳಿ ನಿಮ್ಮನ್ನು ಬಿಟ್ಟು ಹೋಗಿರುವಂತಹ ಒಂದು ಸಿಚುವೇಶನ್ಸ್ ಏನಿದೆ, ಆ ಒಂದು ವಿಚಾರಕ್ಕಾಗಿ ಈ ಒಂದು ಪರ್ಸನ್ ನಿಮ್ಮ ಹತ್ರಕ್ಕೆ ಬರೋಕೆ ತುಂಬಾ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಹೇಳಬಹುದು. ಇಲ್ಲಿ ಎನ್ ಲೆಟರ್ ಕಾಣಿಸ್ತಾ ಇದೆ. ಓಕೆ, ಎನ್ ಲೆಟರ್ ಪ್ರೆಸೆನ್ಸ್ ಇದ್ದೀರಾ ಅಂತ ಹೇಳಬಹುದು. I letter presence ಇದ್ದೀರಾ. ಆ್ಯಂಡ್ ಇಲ್ಲಿ ನನಗೆಲ್ಲೋ ಒಂದು ಕಡೆ ಈ ಒಂದು ಪರ್ಸನ್ ಫೀಲಿಂಗ್ಸ್ ಏನಿದೆ ಕ್ವಶನ್ ಮಾರ್ಕ್ ಥರ ಫೀಲ್ ಮಾಡ್ತಾ ಇದ್ದಾರೆ. ಎಷ್ಟೋ ಪ್ರಶ್ನೆಗಳಿಗೆ ಉತ್ತರ ಇವರಿಗೆ ಸಿಗ್ತಾ ಇಲ್ಲ ಅಂತ ಹೇಳಬಹುದು. ಎಲ್ಲೋ ಒಂದು ಕಡೆ ಪ್ರಾಬ್ಲಮ್ಸ್ನ ಇವರು let go ಮಾಡ್ತಾ ಇಲ್ಲ ಅಂತ ಬರ್ತಾ ಇದೆ, ಹಿಡಿದಿಟ್ಕೊಳ್ತಾ ಇದ್ದಾರೆ ಈ ಒಂದು ಪರ್ಸನ್. ಏನಾಗಿದೆ, ಪಾಸ್ಟಲ್ಲೇ ಇನ್ನೂ ಕುತ್ಕೊಂಡಿದ್ದಾರೆ. ನೀವು ಪಾಸ್ಟ್ ಬಿಟ್ಟು ನೀವು ಮುಂದೆ ಹೋಗಬೇಕು ಅಂದ್ಕೊಳ್ತಾ ಇದ್ದೀರಾ. ಬಟ್ ಈ ಪರ್ಸನ್ ಪಾಸ್ಟಲ್ಲೇ ಆಗಿರುವಂತಹ ಒಂದು ವಿಚಾರಗಳನ್ನೇ ಮನಸ್ಸಲ್ಲಿಟ್ಕೊಂಡು, ಸಪೋಸ್ ನಾನೇನಾದರೂ ನನ್ನ ಪರ್ಸನ್ ಹತ್ರ, ನನ್ನ ಪಾರ್ಟ್ನರ್ ಹತ್ರ ನಾನು ವಾಪಸ್ ಹೋದರೆ ಅವರು ಮತ್ತೆ ನನ್ನನ್ನು ಕ್ಷಮಿಸ್ತಾರಾ, ಮತ್ತೆ ನನ್ನನ್ನು ಅಕ್ಸೆಪ್ಟ್ ಮಾಡ್ತಾರಾ, ಅದೇ ಮುನ್ ಮೊದಲಿನ ಇರುವಂತಹ ಪ್ರೀತಿ ಇರುತ್ತಾ, ಈ ರೀತಿ ಯೋಚನೆಗಳು ಅವರಿಗೆ ತುಂಬ ಬರ್ತಾ ಇದೆ ಅಂತ ಹೇಳಬಹುದು. ಆ್ಯಂಡ್ ಅವ್ರು ಅಕ್ಸೆಪ್ಟ್ ಮಾಡ್ತಾ ಇರೋ ಎಕ್ಸ್ಪೆಕ್ಟೇಷನ್ಸ್ ಏನಿದೆ ಅಂದರೆ, ಅವರಿಗೆ ಮತ್ತೆ ನಿಮ್ಮ ಹತ್ರ ಬಂದರೆ, ಮತ್ತೆ ರೀಯೂನಿಯನ್ ಮಾಡಿಕೊಂಡ್ರೆ ಮೊದಲಿನ ಥರ ಪ್ರೀತಿ ನನಗೆ ಸಿಗಬೇಕು ಅವರಿಂದ ಅಂತ ಅವರು ಇಚ್ಛಿಸ್ತಾ ಇದ್ದಾರೆ, ಆಸೆ ಪಡ್ತಾ ಇದ್ದಾರೆ ಅಂತ ಹೇಳ್ಬಹುದು. ಸೇಮ್ ಎಫರ್ಟ್ ಮುಂಚೆ ಹೇಗಿತ್ತೋ ಈಗಲೂ ಹಾಗೆ ಬರಬೇಕು ಅನ್ನೋ ರೀತಿಯಲ್ಲಿ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಒಂದು ಸತಿ ಆ ರೀತಿ ಯೋಚನೆ ಮಾಡ್ತಾರೆ, ಇನ್ನೊಂದು ಸತಿ ಮುಂಚೆ ಥರ ಯಾವುದು ಇರೋದಿಲ್ಲ ಅಂತಲೂ ಕೂಡ ಅವರು ಯೋಚನೆ ಮಾಡ್ತಾ ಇದ್ದಾರೆ. ಡಬಲ್ ಮೈಂಡಲ್ಲಿ ಯೋಚನೆ ಮಾಡ್ತಾ ಇದ್ದಾರೆ ಅಂತ ಹೇಳ್ಬಹುದು. ಸೊ ಕಾನ್ಸ್ಟಂಟ್ ಇಲ್ಲ ಇವರ ಒಂದು ಮೈಂಡ್ ಅಂತ ಹೇಳ್ಬಹುದು. ಬಟ್ ನಿಮ್ಮ ವಿಚಾರದಲ್ಲಿ ತುಂಬ ಪಾಸಿಟಿವ್ ಫೀಲ್ ಮಾಡ್ತಾ ಇದ್ದಾರೆ. ತುಂಬಾ ನಿಮ್ಮ ಜೊತೆಗೆ ಕಳೆದಂತಹ ಮೆಮರೀಸ್ ಏನಿದೆ ಅದನ್ನು ನೆನೆಸ್ಕೊಳ್ತಾ ಅವರು ಕಾಲ ಕಳೀತಾ ಇದ್ದಾರೆ ಅಂತ ಹೇಳ್ಬಹುದು. ಎಲ್ಲೋ ಒಂದು ಕಡೆ ಈ ಪರ್ಸನ್ ತುಂಬ ಮಿಸ್ ಮಾಡ್ಕೊಳ್ತಾರೆ ಅಂತ ಹೇಳ್ಬಹುದು. ಎಮ್ ಲೆಟರ್ ನನಗೆ ಕಾಣಿಸ್ತಾ ಇದೆ ಇಲ್ಲಿ. ಸೊ ಎಮ್ ಲೆಟರ್ ನಿಮ್ಮ ಪರ್ಸನ್ ನೇಮ್ ಇರಬಹುದು. ಆ್ಯಂಡ್ ಈ ಈ ಪ್ರೀತಿಯಲ್ಲಿ ನಿಮ್ಮ ಒಂದು ಕಮ್ಯುನಿಕೇಷನ್ ಆಗಿರುವಂತಹ ಸಂದರ್ಭದಲ್ಲಿ, ನಿಮ್ಮ ಇಬ್ಬರ ಒಂದು ಏನು ಮಾತುಕತೆ ಇದ್ದಂತಹ ಸಂದರ್ಭದಲ್ಲಿ ಈ ಒಂದು ಪರ್ಸನ್ ತುಂಬಾ ಖುಷಿಯಿಂದ ಇದ್ದರು ಅಂತ ಫೀಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ನಿಮ್ಮ ಜೊತೆ ಕಳೆದಂತಹ ಕ್ಷಣಗಳು ತುಂಬ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದನ್ನು ಕೊಟ್ಟಿತ್ತು ಇವರಿಗೆ. ತುಂಬಾ ಒಂದು I am blessed ಅನ್ನೋ ಥರ ಫೀಲ್ ಇವ್ರು ಮಾಡ್ತಾಯಿದ್ರು. ಈಗಲೂ ಸಹ ಅದೇ ಫೀಲ್ ಮಾಡ್ತಾರೆ. ಬಟ್ ಎಲ್ಲೋ ಒಂದು ಕಡೆ ಆಗಲೇ ಹೇಳಿದಾಗೆ ಇವರ ಒಂದು ಪಾಸ್ಟ್ ಏನಿತ್ತೋ ಆ ಒಂದು ಪಾಸ್ಟಲ್ಲಿ ನಡೆದಂತಹ ಬಹುಶಃ ನಿಮ್ಮಿಬ್ಬರ ಮಧ್ಯೆ ದೊಡ್ಡದಾಗಿ ಜಗಳ ಜಗಳ ಕೂಡ ಆಗಿರಬಹುದು, ತುಂಬ ಪ್ರಾಬ್ಲಮ್ ಆಗಿ ನೀವಿಬ್ಬರು ಬೇರೆ ಆಗಿರಬಹುದು. ಜಸ್ಟ್ because ಬೇರೆದವರ ವಿಚಾರವಾಗಿ ನಿಮ್ಮಿಬ್ಬರ ಮಧ್ಯೆ ಜಗಳ ಬಂದಿರಬಹುದು. ಇಲ್ಲಿ ಮೋಸ್ಟ್ ಆಫ್ the time ಏನಾಗ್ತಿದೆ ಅಂದರೆ ಈ ಒಂದು ರಿಲೇಷನ್ಶಿಪ್ಪಲ್ಲಿ ನಿಮ್ಮ ಇಬ್ಬರ ವಿಚಾರಕ್ಕಿಂತ ಹೆಚ್ಚಾಗಿ ಬೇರೆದವರ ವಿಚಾರವಾಗಿ ನಿಮ್ಮ ಇಬ್ಬರ ಮಧ್ಯೆ ಕ್ಲ್ಯಾಶಸ್ ಜಾಸ್ತಿ ನಡೀತು. ಆ್ಯಂಡ್ ಆ ಒಂದು ವಿಚಾರವಾಗಿ ನೀವು ಪ್ರಶ್ನೆ ಮಾಡಿದಾಗ ಅಥವಾ ಒಂದು ಮಾತುಗಳನ್ನು ಕೇಳಿದಾಗ ಕಮ್ಯುನಿಕೇಷನ್ ಗ್ಯಾಪ್ ಆಗಿರೋದು ಅಥವಾ ಅರ್ಥ ಹೇಳಿರುವಂತಹ ಒಂದು ಪಾಯಿಂಟ್ನ ಬೇರೆ ಒಂದು ಅರ್ಥದಲ್ಲಿ ತಗೊಂಡಿರುವಂಥದ್ದು. ನೀವು ಒಂದು ವಿಚಾರ ಏನೋ ಹೇಳಿರಬಹುದು, ಒಳ್ಳೆ ರೀತಿಯಲ್ಲಿ ನೀವು ಹೇಳೋಕೆ ಹೋದರೂ ಅವ್ರು ಇನ್ನೊಂದು ರೀತಿಯಲ್ಲಿ ತಗೊಂಡು ಇಲ್ಲಿ ಕಮ್ಯುನಿಕೇಷನ್ ಗ್ಯಾಪ್ ಆಗಿದೆ ಅಂತ ಹೇಳಬಹುದು, ಮಿಸ್ಕಮ್ಯುನಿಕೇಷನ್ ಅಂತಲೇ ಹೇಳಬಹುದು. ಆ ವಿಚಾರವಾಗಿ ಈಗ ಅವರಿಗೆ ರಿಯಲೈಸ್ ಆಗ್ತಾ ಇದೆ, ಎಸ್ ನಾನು ನನ್ನ ಪರ್ಸನ್ನ ತುಂಬಾ ಡಿಗ್ರೇಡ್ ಮಾಡಿದೆ, ಅವರ ಒಂದು ಮಾತುಗಳನ್ನು ತುಂಬಾ ಲೈಕ್ ಇಗ್ನೋರ್ ಮಾಡಿದೆ, ನಾನು ಅವರನ್ನೇ ನಾನು ಅವಮಾನ ಮಾಡಿದೆ. ಸೊ ನಿಮಗೆ ಏನೆಲ್ಲ ಬೇಜಾರು ಮಾಡಿದ್ದಾರೆ, ಏನೆಲ್ಲ ನೋವು ಕೊಟ್ಟಿದ್ದಾರೆ, ಆ ಒಂದು ವಿಚಾರಗಳಿಗೆ ಇವರು ರಿಗ್ರೆಟ್ ಫೀಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಮತ್ತೆ ನಿಮ್ಮ ಹತ್ರ ಬಂದರೆ ಮತ್ತೆ ನೀವು ಅವ್ರನ್ನ ಅಕ್ಸೆಪ್ಟ್ ಮಾಡಲಿ ಮಾಡಬೇಕು ಅಂತ ಎಲ್ಲೋ ಒಂದು ಕಡೆ ಅವರು ಇಚ್ಛಿಸ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ತುಂಬ ಫೆಮಿನೈನ್ ಎನರ್ಜಿ ಕಾಣಿಸ್ತಾ ಇದೆ ನನಗೆ. ಬಹುಶಃ ಇಲ್ಲಿ ಥರ್ಡ್ ಪಾರ್ಟಿ ಏನಿದೆ ಆ ಒಂದು ಸಿಚುವೇಶನ್ ಇಲ್ಲಿ ಫೆಮಿನೈನ್ ಇರಬಹುದು ಅಥವಾ ಮದರ್ ಇಶ್ಯೂಸ್ ನಡೀತಾ ಇರಬಹುದು ಈ ಒಂದು ರಿಲೇಷನ್ಶಿಪ್ಪಲ್ಲಿ, ಅಥವಾ ಫ್ಯಾಮಿಲಿ ವಿಚಾರಗಳು ನಡೀತಾ ಇರಬಹುದು, ಅಥವಾ ನಿಮ್ಮ ಪರ್ಸನ್ ಅವರ ಲೈಫಲ್ಲಿ ಯಾರೋ ಬೆಸ್ಟ್ ಫ್ರೆಂಡ್ ಇರಬಹುದು. ಆ ಒಂದು ವಿಚಾರಕ್ಕಾಗಿ ನಿಮ್ಮಿಬ್ಬರ ಮಧ್ಯೆ ಒಂದು ಜಗಳಗಳು ಬರ್ತಿರಬಹುದು. ನಿಮಗಿಂತ ಹೆಚ್ಚಾಗಿ ಅವರ ಬೆಸ್ಟ್ ಫ್ರೆಂಡ್ಗೆ ಅವರು ಪ್ರಿಯಾರಿಟೈಸ್ ಮಾಡಿರಬಹುದು. ಆ ಒಂದು ವಿಚಾರಕ್ಕೆ ಇಲ್ಲಿ ಒಂದು ಏನು ಗ್ಯಾಪ್ ಅನ್ನೋದಾಗಿರಬಹುದು. ಆ್ಯಂಡ್ ಇಲ್ಲಿ ಯಾರಿಗಾದರೂ ನಿಮ್ಮ ರಿಲೇಷನ್ಶಿಪ್ ಅಲ್ಲಿ ನೀವು ಯಾರು ನೋಡ್ತಾ ಇದ್ದೀರಾ, ನಿಮ್ಮ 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 ಮಧ್ಯೆ ಏನಾದರೂ ಥರ್ಡ್ ಪಾರ್ಟಿ ಎನರ್ಜಿ ಇದೆ, ಅದು ಯಾರು ಅಂತ ಗೊತ್ತಾಗ್ತಾ ಇಲ್ಲ ಅಂದರೆ ನನಗೆ ಇಲ್ಲಿ ಫೀಲ್ ಬರ್ತಾ ಇರೋದು ನಿಮ್ಮ ಇಬ್ಬರ ಮಧ್ಯೆ ಒಂದು ಲೇಡಿ ಇದ್ದಾರೆ ಅಂತ ಹೇಳಬಹುದು. ಅವ್ರು ಯಾರಾದರೂ ನಿಮಗೆ ಗೊತ್ತಿದ್ದರೆ ಸ್ವಲ್ಪ ಅದ್ರ ಮೇಲೆ ಒಂದು ರಿಚುವಲ್ಸ್ ಅನ್ನೋದನ್ನು ಮಾಡಿ, ಮ್ಯಾನಿಫೆಸ್ಟ್ ಅನ್ನೋದನ್ನು ಮಾಡಿ, ಅವ್ರು ನಿಮ್ಮ ಲೈಫಿಂದ ಹೋಗಲಿ ಅನ್ನೋ ಥರ ಪ್ರೇಯರ್ ಕೂಡ ನೀವು ಮಾಡಬಹುದು. So I am getting that energy. ನಿಮ್ಮೊಂದು ರಿಲೇಷನ್ಶಿಪ್ಪಲ್ಲಿ ಲೇಡಿ ಏನಿದ್ದಾರೆ ಅವರಿಂದನೇ ಸ್ವಲ್ಪ ತೊಂದರೆ ಆಗ್ತಾ ಇರಬಹುದು. ಮೋಸ್ಟ್ಲಿ ಅದು ಅವರ ಒಂದು ಮದರ್ ಇಶ್ಯೂಸ್ ಇರಬಹುದು, ಅಥವಾ ಅವರ ಬೆಸ್ಟ್ ಫ್ರೆಂಡ್ ಇರಬಹುದು, ಅಥವಾ ಅವರ ಆಫೀಸ್ ಕೊಲೀಗ್ ಇರಬಹುದು. ಈ ರೀತಿಯ ಒಂದು ಎನರ್ಜೀಸ್ ಬರ್ತಾ ಇದೆ. ನಿಮಗೆ ನಿಜವಾಗ್ಲೂ ಥರ್ಡ್ ಪಾರ್ಟಿ ಸಿಚುವೇಶನ್ ಇದೆ, ಎಸ್, ನನಗೆ ಅಕ್ಯುರೇಟಾಗಿ ಅವರ ಹೆಸರು ಗೊತ್ತು ಅನ್ನೋ ಅಂತ ಇದ್ದರೆ ನನ್ನ ಚಾನಲಲ್ಲಿ third party situation removal video ಇದೆ. ಬೇಕಾದರೆ ನಾನು ಡಿಸ್ಕ್ರಿಪ್ಷನಲ್ಲೂ ಕೂಡ ಆ ಒಂದು ವಿಡಿಯೋ ಲಿಂಕ್ ಕೊಡ್ತೀನಿ. ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿ ಆ ಒಂದು ರಿಚುವಲ್ನ ಮಾಡಿ, ಡೆಫಿನೆಟ್ಲಿ ಅದು ನಿಮಗೆ ರಿಸಲ್ಟ್ ಸಿಗುತ್ತೆ. ಇಲ್ಲ, ನನಗೆ ಥರ್ಡ್ ಪಾರ್ಟಿ ಎನರ್ಜಿ ಇದೆಯಾ ಇಲ್ವಾ ಅಂತ ಕನ್ಫರ್ಮ್ ಕನ್ಫರ್ಮ್ ಆಗಿ ನನಗೆ ಗೊತ್ತಿಲ್ಲ ಅಂದರೆ ಯಾರ ಹತ್ರನಾದರೂ ಆಗಲಿ ಅಥವಾ ನನ್ನ ಹತ್ರನಾದರೂ ಆಗಲಿ ಪರ್ಸ್ನಲ್ ರೀಡಿಂಗ್ ಅನ್ನೋದನ್ನು ತೊಗೊಂಡು ನೆಕ್ಸ್ಟ್ ಆ್ಯಕ್ಷನ್ಸ್ ಅವ್ರು ಏನು ಹೇಳ್ತಾರೆ, ಟ್ಯಾರೋ ರೀಡರ್ಸ್ ಏನು ಹೇಳ್ತಾರೆ, ಅದ್ರ ಮೇಲೆ ನೀವು ಆ್ಯಕ್ಷನ್ಸ್ಗಳನ್ನು ನಿಮ್ಮ ಲೈಫಲ್ಲಿ ತೊಗೊಳ್ಳಿ ಅಂತ ಹೇಳ್ತೀನಿ. ಆ್ಯಂಡ್ ರೋಸ್ ಕ್ವಾರ್ಟ್ಸ್ ಕ್ರಿಸ್ಟಲ್ಸ್ನ ನೀವು ಯೂಸ್ ಮಾಡಬಹುದು ಗೈಸ್. ನಿಮ್ಮ ಒಂದು ರೀಯೂನಿಯನ್ ಆಗಬೇಕು ಅಂದರೆ you can use rose quartz crystals. ಬ್ರೇಸ್ಲೆಟ್ಸ್ನ use ಮಾಡಿ. ಸೊ ಅದ್ರ ಜೊತೆಗೆ ನೀವು ಮೆಡಿಟೇಷನ್ ಅನ್ನೋದನ್ನು ಮಾಡಿ, ಡೆಫಿನೆಟ್ಲಿ ನಿಮ್ಮ ಒಂದು ರಿಲೇಷನ್ಶಿಪ್ ಹೀಲ್ ಆಗುತ್ತೆ ಅಂತ ಹೇಳಬಹುದು. ಅಥವಾ ರೆಡ್ ತಾರಾ ಮಂತ್ರನ ನೀವು ಕೇಳ್ತಾ ಹೋಗಿ. ಇನ್ನೂ ಡೀಪೆಸ್ಟ್ ಫೀಲಿಂಗ್ಸ್ ಅವ್ರದ್ದು ಏನಿದೆ ನೋಡೋಣ. ಸೊ ಎಸ್, ಈ ಒಂದು ಪರ್ಸನ್ ನಿಮ್ಮನ್ನು ಮಿಸ್ ಮಾಡ್ಕೊಳ್ತಾ ಇದ್ದಾರೆ. ನಿಮ್ಮ ಒಂದು ಏನಿತ್ತೋ ಗಿಫ್ಟ್ ಎಕ್ಸ್ಚೇಂಜ್ಗಳು ಆಗಿರಬಹುದು, ಅಥವಾ ನಿಮ್ಮ ಮಧ್ಯೆ ಮಾತುಕತೆ ಇದ್ದಾಗ ತುಂಬ ಗಿಫ್ಟ್ಸ್ಗಳನ್ನು ನೀವು ಕೊಟ್ಟಿರಬಹುದು, ಅಥವಾ ಅವರು ನಿಮಗೆ ಗಿಫ್ಟ್ಸ್ ಗಿಫ್ಟ್ಸ್ ಅನ್ನೋದನ್ನು ಕೊಟ್ಟಿರಬಹುದು. ಆ ಒಂದು ಗಿಫ್ಟ್ಗಳನ್ನು ನೋಡ್ತಾ ಅವ್ರು ನಿಮ್ಮನ್ನ ನೆನಪಿಸ್ಕೊಳ್ತಾ ಇದ್ದಾರೆ. ಆ ಒಂದು ಎನರ್ಜಿ ನನಗೆ ಕಾಣಿಸ್ತಾ ಇದೆ ಇಲ್ಲಿ. ಆ್ಯಂಡ್ ಈ ಪರ್ಸನ್ ನಿಮ್ಮನ್ನ ಫೀಲ್ ಮಾಡೋದು ದಟ್ ನೀವು ಅವರು ನನ್ನ ಪಾರ್ಟ್ನರ್ ನನ್ನ ಹತ್ರನೇ ಇದ್ದಾರೆ ಅನ್ನೋ ಥರ ಫೀಲ್ ಮಾಡ್ತಾರೆ. ಸೋಲ್ಮೇಟ್ ಕನೆಕ್ಷನ್ ಥರ ಫೀಲ್ ಮಾಡ್ತಾರೆ ಈ ಪರ್ಸನ್ ಅಂತ ಹೇಳಬಹುದು. ಆ್ಯಂಡ್ ನಿಮ್ಮ ಇಬ್ಬರ ಮಧ್ಯೆ ಮಾತುಕತೆ ತುಂಬಾ ಡೀಪಾಗಿ ಹೋಗಿತ್ತು ಅಂತ ಹೇಳಬಹುದು. ಮ್ಯಾರೇಜ್ವರೆಗೂ ಹೋಗಿತ್ತು, ಅಥವಾ ಮ್ಯಾರೇಜ್ ಆದಮೇಲೆ ಹೇಗೆಲ್ಲ ಇರುತ್ತೆ, ಅಥವಾ ನಮ್ಮ ಚಿಲ್ಡ್ರನ್ಸ್ ಈ ಥರ ಇರ್ತಾರೆ, ಇಷ್ಟು ಜನ ಮಕ್ಕಳು, ಈ ರೀತಿ ಎಲ್ಲ ಪ್ಲ್ಯಾನಿಂಗ್ಸ್ ನಿಮ್ಮಿಬ್ಬರ ಮಧ್ಯೆ ಆಗಿತ್ತು ಅಂತ ಬರ್ತಾ ಇದೆ. And guys, some if such in case ಏನಾದರೂ ಸಡನ್ನಾಗಿ ಪ್ರಾಬ್ಲಮ್ಸ್ ಏನಾದರೂ ಬರ್ತಾ ಇದೆ ಅಂತಂದರೆ ಎದೆ ಲೈಕ್ ಜಾಸ್ತಿ ಟೆನ್ಷನ್ ಆಗದೆ, ಪ್ಯಾನಿಕ್ ಆಗದೆ ಅದನ್ನು ಫೇಸ್ ಮಾಡಿ ಅಂತ ಬರ್ತಾ ಇದೆ. Because ಕೆಲವೊಂದು ವಿಚಾರದಲ್ಲಿ ಅಷ್ಟು ಸುಲಭಕ್ಕಾಗಿ ಇದು ಸೊಲ್ಯೂಷನ್ಸ್ ಅನ್ನೋದು ಸಿಗಲ್ಲ. ಕೆಲವೊಂದು ಮ್ಯಾಟ್ರಲ್ಲಿ ತುಂಬಾ ಆ ಒಂದು ಎನರ್ಜಿ ಥರ್ಡ್ ಪಾರ್ಟಿದು ಏನಿದೆ ಅದು ತುಂಬ ಟಫ್ ಆಗಿದೆ ಅಂತ ಹೇಳಬಹುದು. ಪ್ರಾಬ್ಲಮ್ಸ್ ಖಂಡಿತ, ಚಾಲೆಂಜಸ್ ಖಂಡಿತ ಬರುತ್ತೆ. ಪ್ರಾಬ್ಲಮ್ಸ್ ಅನ್ನೋದಕ್ಕಿಂತ ನಾನು ಅದನ್ನು ಚಾಲೆಂಜಸ್ ಅಂತ ಹೇಳ್ತೀನಿ. ಸೊ ಚಾಲೆಂಜಸ್ ಖಂಡಿತ ಬರುತ್ತೆ. ಸೊ ಅದ್ರ ಜೊತೆಗೆ ನೀವು ಪಾಸಿಟಿವ್ ಆಗಿ ಹೋರಾಡಿ ಅಂತ ಹೇಳ್ತೀನಿ. ಡೆಫಿನೆಟ್ಲಿ ಯೂನಿವರ್ಸ್ ನಿಮ್ಮ ಜೊತೆಗಿದ್ದಾರೆ ಅಂತ ಹೇಳಬಹುದು. ನಿಮ್ಮ ಗಾರ್ಡಿಯನ್ ಏಂಜಲ್ಸ್ ನಿಮ್ಮ ಸುತ್ತಮುತ್ತ ಇದ್ದಾರೆ ಅಂತ ಹೇಳಬಹುದು. ಸೊ ಗಾರ್ಡಿಯನ್ ಏಂಜಲ್ಸ್ ನಿಮಗೇನಾದರೂ ಗೊತ್ತಿಲ್ಲ ಅಂದರೆ ಡೆಫಿನೆಟ್ಲಿ ಒಂದು ಗಾರ್ಡಿಯನ್ ಏಂಜಲ್ಸ್ ಏನಿದ್ದಾರೆ, ಜಸ್ಟ್ ಫೀಲ್ ಮಾಡಿ. ಜಸ್ಟ್ ಅವರು ಗಾಳಿ ಮುಖಾಂತರ ಇರ್ತಾರೆ, ಏಂಜಲ್ ನಂಬರ್ಸ್ ಮುಖಾಂತರ ಇರ್ತಾರೆ, ಬಟರ್ಫ್ಲೈಸ್ ಮುಖಾಂತರ ಇರ್ತಾರೆ. ಆ ಥರ ಹೇ ಇದ್ದಾಗ ಡೆಫಿನೆಟ್ಲಿ ಒಂದು ವಿಶ್ಗಳನ್ನು ಕ ಕೇಳ್ಕೊಳ್ಳಿ, ಪ್ರೊಟೆಕ್ಟೆಡ್ ಅಂತ ಫೀಲ್ ಮಾಡಿ. ಡೆಫಿನೆಟ್ಲಿ ಏಂಜಲ್ಸ್ ನಿಮಗೆ ಹೆಲ್ಪ್ ಮಾಡ್ತಾರೆ ಅಂತ ಹೇಳಬಹುದು. ಯೂನಿವರ್ಸ್ ನಿಮಗೋಸ್ಕರನೇ ಇದ್ದಾರೆ. ಪ್ರತಿಯೊಬ್ಬರ ಒಂದು ಪ್ರೇಯರ್ಸ್ನ ಅವ್ರು ಕೇಳ್ತಾ ಇರ್ತಾರೆ. ಸೊ ಏನಾದರೂ ಚಾಲೆಂಜಸ್ ಬಂದರೆ, ಏನಾದರೂ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ಗಳು ಬಂದ್ರೂ ತುಂಬಾ ಪ್ಯಾನಿಕ್ ಆಗೋದು ಜಾಸ್ತಿ. ಸೊ ಅದನ್ನು ಸ್ವಲ್ಪ ಕಮ್ಮಿ ಮಾಡಿ ಅಂತ ನಿಮಗೆ ಬರ್ತಾ ಇದೆ ಗೈಡೆನ್ಸ್. ಆ್ಯಂಡ್ ಈ ಪರ್ಸನ್ ತುಂಬಾ ವೇಟ್ ಮಾಡ್ತಾ ಇದ್ದಾರೆ, ಒಂದು ಒಳ್ಳೆ ಸಮಯ ಬರಲಿ ಅಂತ ವೇಟ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಒಂದು ಸ್ಟ್ರಾಂಗ್ ಕನೆಕ್ಷನ್ ಮತ್ತೆ ಆಗಲಿ, ಬಿಲ್ಡ್ ಆಗಲಿ ಅಂತ ಫೀಲ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಎಲ್ಲ ಸವಿ ನೆನಪುಗಳನ್ನು ಮೆಲುಕು ಹಾಕ್ತಾ ಇರಬಹುದು, ಅಥವಾ ನೀವು ನಿಮ್ಮ ಪರ್ಸನ್ನ ಮೀಟ್ ಮಾ ಮಿಸ್ ಮಾಡ್ತಾ ಇರಬಹುದು, ಅಥವಾ ಎಷ್ಟೋ ಬಾರಿ ಮೀಟ್ ಆಗೋದಕ್ಕೆ ನೀವು ಎಷ್ಟೋ ಬಾರಿ ಪ್ರಯತ್ನ ಪಟ್ಟಿದ್ದೀರಾ, ಅವ್ರು ಬರ್ತೀನಿ ಅಂದೂ ಸಹ ಅವ್ರು ಬಂದಿಲ್ಲ ನಿಮ್ಮನ್ನು ಮೀಟ್ ಆಗೋದಕ್ಕೆ. ಆ ಒಂದು ಸಿಚುವೇಶನ್ಸ್ ಕೂಡ ಇಲ್ಲಿ ಆಗಿರಬಹುದು. ಬಟ್ ಅದನ್ನು ಕೂಡ ಅವ್ರು ನೆನ್ ಮನಸ್ಸಲ್ಲಿ ಇಟ್ಕೊಂಡು ಮತ್ತೆ ಈ ಥರ ಎಲ್ಲ ನಾನು ಪಾಸ್ಟಲ್ಲಿ ಮಾಡಿದ್ದೀನಿ, ಇಷ್ಟೆಲ್ಲ ನಾನು ಅವ್ರಿಗೆ ನೋವು ಕೊಟ್ಟಿದ್ದೀನಿ, ಮತ್ತೆ ನಾನು ನಿಮ್ಮ ಇವ್ರ ಹತ್ರ ಹೋದರೆ ನನ್ನ ಹತ್ರ ಬರ್ತಾರಾ, ನನ್ನನ್ನು ಕ್ಷಮಿಸ್ತಾರಾ, ನನ್ನ ಮತ್ತೆ ಒಪ್ಕೊಳ್ತಾರಾ, ಈ ರೀತಿ ವಿಚಾರಗಳು ಅವ್ರ ಮನಸ್ಸಲ್ಲಿ ಕಾಡ್ತಾ ಇದೆ ಅಂತ ಹೇಳಬಹುದು. ಆ್ಯಂಡ್ ಅಗೇನ್ ಇವ್ರಿಗೆ ಒಂದು ಭಯ ಕಾಡ್ತಾ ಇದೆ ದಟ್ ಎಲ್ಲೋ ಒಂದು ಕಡೆ ಮತ್ತೆ ನಾನು ಮತ್ತೆ ಹೋಗಿ ಅವ್ರ ಹತ್ರ ಹೋದರೆ, ಮತ್ತೆ ಅವ್ರು ನನ್ನನ್ನು ಮತ್ತೆ ರಿಜೆಕ್ಟ್ ಮಾಡಿಬಿಟ್ರೆ, ಮತ್ತೆ ಕಳ್ಕೊಂಬಿಟ್ರೆ, ಪರ್ಮನೆಂಟಾಗಿ ಕಳ್ಕೊಂಬಿಟ್ರೆ, ಈ ರೀತಿಯ ಭಯಗಳು ಅವ್ರಿಗೆ ಕಾಡ್ತಾ ಇದೆ. ಅಥವಾ ನಿಮ್ಮನ್ನು ಮೀಟ್ ಆದರೆ, ಅಥವಾ ನಿಮ್ಮ ಜೊತೆ ಅವ್ರು ಮತ್ತೆ ಮಾತಾಡೋಕೆ ಮಾತಾಡೋದಕ್ಕೆ ಮನಸ್ಸು ಮಾಡಿದರೆ, ಕಾಂಟ್ಯಾಕ್ಟ್ ಕಾಂಟ್ಯಾಕ್ಟ್ ಮಾಡೋದಕ್ಕೆ ಟ್ರೈ ಮಾಡಿದ್ರೆ ಎಲ್ಲಿ ಬೇರೆದವರ ಕಡೆಯಿಂದ ನಿಮಗೆ ತೊಂದರೆ ಆಗುತ್ತೋ, ಈ ರೀತಿಯ ಭಯಗಳು ಕಾಡ್ತಾ ಇದೆ ಅವರಿಗೆ. ಅಥವಾ ಅವ್ರ ಫ್ಯಾಮಿಲಿ ಕಡೆಯಿಂದ ಏನಾದರೂ ನಿಮಗೆ ತೊಂದರೆ ಆಗುತ್ತೆ, ಅಥವಾ ಅವರ ಫ್ರೆಂಡ್ ಸರ್ಕಲಿಂದ ಸಮಥಿಂಗ್ ಬೇರೆ ಒಂದು ವ್ಯಕ್ತಿಗಳಿಂದ ನಿಮಗೆ ತೊಂದರೆ ಆಗುತ್ತೆ ಅನ್ನೋ ಒಂದು ಭಯದಿಂದ ಕೂಡ ಅವ್ರು ನಿಮ್ಮನ್ನ ಕಾಂಟ್ಯಾಕ್ಟ್ ಮಾಡದೆ ಸುಮ್ಮನೆ ಇದ್ದಾರೆ ಅಂತ ಹೇಳಬಹುದು. ಎಲ್ಲಾದರೂ ಇರಲಿ, ಚೆನ್ನಾಗಿರಲಿ ಅನ್ನೋ ಒಂದು ಭಾವನೆ ಕೂಡ ಅವ್ರಿಗಿದೆ. ಹೋಪ್ ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಕಮೆಂಟಲ್ಲಿ ತಿಳಿಸಿ. ಆ್ಯಂಡ್ ನೆಕ್ಸ್ಟ್ ಯಾವ ಒಂದು ಟಾಪಿಕ್ ಮೇಲೆ ನಿಮಗೆ ರೀಡಿಂಗ್ ಅನ್ನೋದು ಬೇಕು ಅಂತ ಹೇಳಿ, ನಾನು ಡೆಫಿನೆಟ್ಲಿ ಆ ಒಂದು ಟಾಪಿಕ್ ಮೇಲೆ ಮಾಡ್ತೀನಿ ಅಂತ ಹೇಳ್ತೀನಿ. ಹೋಪ್ ಈ ರೀಡಿಂಗ್ ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಗಿದ್ರೆ ಕಮೆಂಟಲ್ಲಿ ತಿಳಿಸಿ. Thank you. God bless you all.